ಯಾವ ಫೋನ್ ಬರ್ತಾವ?
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿಪುರ ಅಂತ. ನಾನು AARON company ಪ್ರತಿನಿಧಿ. ನಾನು ಇವತ್ತು ಗೋಕಾಕ್ ತಾಲೂಕಿನ ಸಿಂಧಿ ಕುರಿಬೆಟ್ಟ ಅಂತ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಆ ಸಿಂಧಿ ಕುರಿಬೆಟ್ಟ ಗ್ರಾಮದಲ್ಲಿ ನರ್ಸರಿ ಮಾಲಕರಾದಂಥ ಮಲ್ಲಿಕಾರ್ಜುನ ನರ್ಸರಿ ಮಾಲಕರಾದಂಥ ಸರ್ ಅವರು ಇಲ್ಲಿ ಅನೇಕ ರೈತರಿಗೆ ನಮ್ಮ AARON company ಪ್ರಾಡಕ್ಟ್ಗಳನ್ನು ಬಳಕೆ ಮಾಡೋಕೆ ಕೊಟ್ಟಿದ್ದಾರೆ. ಅದೇ ರೀತಿ ಯಾವ ರೀತಿ ರಿಸಲ್ಟ್ ಏನಂತ ಸ್ವಲ್ಪ ರೈತ ಬಾಯಿಂದ ಕೇಳೋಣ, ನಂತರ ನಮ್ಮ ನರ್ಸರಿ ಅಧ್ಯಕ್ಷರನ್ನ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ರೀ?
ನಮಸ್ಕಾರ ರೀ. ಸಿದ್ದಪ್ಪ ಲಕ್ಷ್ಮಣ ಸಂಸುದ್ದಿ ರೀ ಸರ್.
ಸೌಸುದ್ದಿ ರೀ. ಊರು ರೀ?
ಊರು ಸಿಂದಿಕ್ ರೋಡ್ ರೀ, ಹಾಂ, ಗೋಕಾಕ್ ತಾಲೂಕು ರೀ.
ಸಿಂಧಿ ಕುರಿಬೇಟ್ ರೀ. ಈ ಗೋಕಾಕ್ ತಾಲೂಕು ರೀ. ಈ ನಮ್ಮ ಕಂಪ್ನಿ AARON company kaneton ರೀ, ಲ್ಯಾಮಿನೇಟ್ರು ಅನೇಕ ಪ್ರಾಡಕ್ಟ್ನು ಕೊಟ್ಟಾರ ರೀ.
ಎಲ್ಲ ಎಲ್ಲ ಬಳಸಿದ
ಹಾಂ, ಬಳಸ್ಯಾರಿ. ಏನು ಅನಿಸ್ತೈತೆ ರೀ ನಿಮ್ಗೆ ರೀ?
ಇಲ್ರಿ, ರಿಸಲ್ಟ್ ಚಲೋ ಅನ್ಸೈತ್ರಿ.
ಹಾಂ ರೀ,
ಮತ್ತು ಗಣಿಕಿ ಬೀಸ್ ಐತ್ರಿ, ಕಬ್ಬು ಎತ್ತರ ಐತ್ರಿ.
ಹಾಂ ರೀ, ಕಬ್ಬು ಯಾತ್ರೆ ಐತ್ರಿ. ಈ ಭಾಗದಾಗ ಏನೈತೆ ನರ್ಸರಿ ಮಾಲಕರ ಎಲ್ಲ ಈ ಕಂಪ್ನಿ ನಮ್ಮ ಕಂಪ್ನಿ.
ಹಾಂ, ಇವ್ರು ಮಲ್ಲಪ್ಪ ಸಂಕಬಾಳ್ ಅಂತ ಹೇಳ್ರಿ.
ಹಾಂ ರೀ,
ತರುವು ಅವರ ಕೊಟ್ಟಾರ್ರಿ ನಮ್ಗೆ.
ಹಾಂ ರೀ, ಟ್ರೀಟ್ಮೆಂಟನ್ನು ಅವರ ಕೊಡ್ತಾರೆ ರೀ.
ಇದ್ರದ್ದು ಅರ್ನಾಳ್ ಕಂಪ್ ಟ್ರೀಟ್ಮೆಂಟ್ ಅವರ ಕೊಟ್ಟಾರ.
ಪ್ಲಾಟ್ ನೋಡಿ ವಿಸಿಟ್ ಮಾಡಿ ಅದಕ್ಕೆ ಏನು ಹತ್ತೈತಿ ಏನೆಲ್ಲ ಈ ಭಾಗದಾಗೆಲ್ಲ ಇವರ ಕೊಟ್ಟಾರ ರೀ.
ಹಾಂ ಹಾಂ, ಎಲ್ಲ ಇವ್ರ
ಇವರು ಇಲ್ಲಾಂದ್ರೆ ಒಂದು ಮೂವತ್ತು ನಲ್ವತ್ತು ಎಕರೆ ಕೊಟ್ಟಾರ ರೀ.
ಕೊಟ್ಟಾರ್ರಿ.
ನೀವು ಹೆಂಗೆ ಅನಿಸತ್ತೆ ರೀ ಸರ? ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ ಎಲ್ಲ ಕಡೆ ಕೊಟ್ಟಿರಿ ನೀವು ನರ್ಸರಿ ತರೋ ಜೊತೆ ಎಲ್ಲ ಪ್ಲಾಟ್ ಹೆಂಗೆ ಅದಾವ ರೀ?
ಎಲ್ಲ ಎಲ್ಲ ಕಡೆ ಚಲೋ ಅದಾವ, ಎಲ್ಲ ಕಡೆ ಚಲೋ ಅದಾವ.
ಎಲ್ಲ ಕಡೆ ಚಲೋ ಅದಾವ ರೀ. ಇದೇ ಟೈಪ್ ಬಂದಾರ ಎಲ್ಲ ಕಡೆ ರೀ.
ಎಲ್ಲ ಎಲ್ಲ ಇದೆ ಇದೆ ಇದೇ ಟೈಪ್ ಅದಾವ.
ಹಾಂ ರೀ. ಇದು ಎಷ್ಟು ದಿವ್ಸದ ಪ್ಲಾಟ್ ರೀ?
ಇದು ಒಂಬತ್ತು ತಿಂಗಳು ಆತ್ರಲ್ಲ, ನವಂಬರ್ ಲಾಸ್ಟ್ ವಾರದಾಗ ಲವಣಿ ಮಾಡಿದ್ದೆ ನಾವು, ತರುವ ಹಚ್ಚಿದ್ದು.
ಒಂಬತ್ತು ತಿಂಗಳು ಪ್ಲಾಟ್ ರೀ. ಎಷ್ಟು ಗಣಿಕೆ ಐತ್ರಿ? ಎಲ್ಲ ಹಿಂಗೆ ಐತ್ರಲ್ಲ ಕಬ್ರಿ ನರ್ಲ?
ಹಾಂ, ಎಲ್ಲ ಸೇಮ್ ಹಿಂಗಾರೆ, ಏನು ತಾರೀಕು ಏನಿಲ್ಲ, ಎಲ್ಲ ಕಡೆ ನೋಡ್ರಲ್ಲ.
ಹಾಂ ರೀ,
ಏ ಉದ್ದಾಕಿರೋದು ಏನೂ ಇಲ್ಲ ಇಲ್ರಿ, ಎಲ್ಲ ಸೇಮ್ ಐತ್ರಿ.
ಹಾಂ ರೀ, ಎಲ್ಲ ಸೇಮ್. ಮತ್ತು ಗಣಿಕೆನೂ ದಪ್ಪ ಐತ್ರಿ.
ಹಾಂ, ಗಣಿಕೆ ದಪ್ಪ ಐತಿ.
ಎಷ್ಟು ಇಪ್ಪತ್ತೆರಡು ಗಣಿಕೆ ಐತ್ರಿ?
ಇದು ಅಟ್ ಹತ್ತೊಂಬತ್ತು ಗಣಿಕೆ ಆತು, ಗಣಿಕೆ ಅನ್ಸಿರ್ಲ.
ಹತ್ತು ಹತ್ತೊಂಬತ್ತು ಗಣಿಕೆ ಐತ್ರಿ.
ಹತ್ತೊಂಬತ್ತು. ಹ್ಞೂ,
ಎಲ್ಲ ಒಂದೇ ಟೈಪ್ ಐತ್ರಿ.
ಎಲ್ಲ ಕಬ್ಬೆಲ್ಲ ಒಂದೇ ಟೈಪ್ ಐತ್ರಿ. ಏನು
ಹ್ಞೂ. ಈ ನಾಲ್ಕು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸಾಕೋರ್ರಿ?
ಏನಿಲ್ರಿ, ಕಂಪ್ನಿ ಪ್ರಾಡಕ್ಟ್ ಚಲೋ ಐತ್ರಿ, ಅದನ್ನು ಬಳಸಿರತ್ತೆ ಇದನ್ನ ಹೇಳೋದ್ರಲ್ಲ.
ಹಾಂ ರೀ, ಎಲ್ಲ.
ಹಾಂ, ಯಾಕಂದ್ರೆ ಯಾರ್ಯಾರು ರೈತ್ರಿಗೆ ಒಂದಿಟ್ಟು ಲಾಭ ಆದ್ರನ್ನ ಚಲೋ ರೀ, ಅದಕ್ಕಾಗಿ ಅದನ್ನ ಹೇಳೋದು.
ಹಾಂ ರೀ, ಹೇಳುದ್ರಿ. ಈ ಭಾಗದಾಗ ಆಲ್ರೆಡಿ ನರ್ಸರಿ ಮಾಲಕರು ಕೂಡ ನಮ್ಮ ಔಷಧಿಗಳನ್ನು ಎಲ್ಲ ರೈತರು ಕೊಟ್ಟಾರ್ರಿ.
ಇವು ಹಾಂ ಕೊಡ್ತಾರೆ ಕೊಡ್ತಾರೆ ಸಿಗ್ತೈತ್ರಿ.
ಇಲ್ಲಿ ಅಂತೂ ಸಿಗ್ತೈತ್ರಿ, ಸಿಂಧು ಕುರುಬೆಟ್ನಾಗ ಸಿಗ್ತೈತ್ರಿ.
ಸಿಂಧುಕ್ರು ಬಿಟ್ರೆ
ಏನು ಈ ಭಾಗದಾಗ ರೈತರು ಕಾಂಟ್ಯಾಕ್ಟ್ ಮಾಡಿತ್ತು ಅಂದ್ರೆ ಮಲ್ಲಿಕಾರ್ಜುನ ನರ್ಸರಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ರು ನಮ್ಮ ಸಂಕಬಾಳ ಅಂತೇಳಿ.
ಮಲ್ಲಪ್ಪ ಸಂ ಮಲ್ಲಪ್ಪ ಸಂಕಬಾಳ ಅಂತ ಹೇಳ್ರಿ. ಮಲ್ಲಿಕಾರ್ಜುನ ನರ್ಸರಿ ಅಂದ್ರೆ ಮತ್ತೆ ಭಾಳ ಅದಾವ್ರಿ.
ಹಾಂ ರೀ,
ಹಾಂ, ಇಲ್ಲೇ ಗಿಡವ್ರ ಅಂದ್ರೆ ಡೌನಲ್ಲಿ ತೆಳಗೈತ್ರಿ ಅವ್ರದ್ದು, ಎಡಗೈ ಸೈಡ್
ಹಾಂ ರೀ, ಹಾಂ, ಈ ನಮ್ಮ ಕಂಪ್ನಿ ಮೆಟೀರಿಯಲ್ ಸಿಗ್ತಾವೆ ರೀ.
ಸಿಗ್ತಾರ ಅವ್ರ ಕಡೆ.
ಆಯ್ತು, ಮಾಹಿತಿ ಕೊಟ್ಟು ಧನ್ಯವಾದಗಳು ಸರ್. ನಮಸ್ಕಾರ.